ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೆಲವು ವ್ಯಕ್ತಿಗಳು ಪ್ರಾರಂಭದ ಜೀವನದಲ್ಲಿ ಕೆಟ್ಟ ಪಥವನ್ನು ತುಳಿದು ತಮ್ಮ ಜೀವನದ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳುತ್ತಾರೆ. ಅದೇ ಸಂದರ್ಭದಲ್ಲಿ ಅವರನ್ನು ಸನ್ಮಾರ್ಗಕ್ಕೆ ತರಲು ವ್ಯಕ್ತಿಗಳು ಪರಿಚಯವಾಗುತ್ತದೆ. ಅಥವಾ ಅವರ ತಪ್ಪು ಅವರಿಗೆ ಗೊತ್ತಾಗಿ ಅರಿವೇ ಗುರು ಎನ್ನುವಂತೆ ಮತ್ತೆ ಹೊಸ ಮಾರ್ಗವನ್ನ ಆಯ್ಕೆ ಮಾಡಿಕೊಂಡು ಆ ಒಂದು ಪಥದಲ್ಲಿ ಸಾಧನೆಯನ್ನ ಮಾಡಿ ತಮ್ಮ ಹೆಸರನ್ನು ಇತಿಹಾಸ ಪುಟದಲ್ಲಿ ಚಿರಸ್ಥಾಯಿಯಾಗಿ ಮಾಡಿರುತ್ತಾರೆ. ಅಂತ ಸಾಹಿತಿಗಳಲ್ಲಿ, ಕವಿಗಳಲ್ಲಿ ತಮ್ಮದಾದ ತೆಲುಗು ಭಾಷೆಯಲ್ಲಿ ಸಾಹಿತ್ಯವನ್ನ ಬರೆದ ಮಹಾಯೋಗಿ ಸ್ವಾನುಭವ ಸಾರ್ವಭೌಮ ವೆಮನರು ಎಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಂಗಳ ಖಾನಾಪುರದಲ್ಲಿ ಶ್ರೀ ಮಹಾಯೋಗಿ ವೆಮನರ ಜಯಂತಿಯ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಮಾಲಾರ್ಪಣೆಯ ನಂತರ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ನಂತರ ಸಾಧ್ವಿ ಶಿರೋಮಣಿ ರೆಡ್ಡಿ ಸಮಾಜದ ಬಂಗಾರದ ಕಡ್ಡಿ ಕರೆಯಲ್ಪಡುವ ಹೇಮರೆಡ್ಡಿ ಮಲ್ಲಮ್ಮ ಕುಮಾರಗಿರಿ ರೆಡ್ಡಿಯವರ ಮನೆಯ ಸೊಸೆಯಾಗಿ ಅಡ್ಡದಾರಿಯ ನೀಡಿದಂತಹ ಭೋಗ ವಿಲಾಸದಲ್ಲಿ ಮುಳುಗಿದ್ದ ವೆಮನರನ್ನ ಸನ್ಮಾರ್ಗಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದರು. ವೆಮನರು ಸಾಹಿತ್ಯ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಹಲವಾರು ಪದ್ಯಗಳನ್ನ ಬರೆದು ಕರ್ನಾಟಕದಲ್ಲಿ ಸರ್ವಜ್ಞ ಕವಿ ಹೀಗೆ ಪ್ರಸಿದ್ಧಿ ಹೊಂದಿದನು. ಹಾಗೆ ತೆಲುಗಿನಲ್ಲಿ ವೆಮನ ಸಾಹಿತ್ಯ ಪ್ರಸಿದ್ಧಿಯಾಗಿದೆ. ಸಿಪಿ ಬ್ರೌನ್ ಎನ್ನುವ ಆಂಗ್ಲ ಭಾಷೆಯ ವಿದ್ವಾಂಸ ಇವರ ಸಾಹಿತ್ಯವನ್ನ ಓದಿದ್ದಾರೆ. ಡಿಎಸ್ಆರ್ ಪಾಟೀಲ್ ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ವೆಮನ ಪೀಠಕ್ಕೆ ವೆಮನರ ಪದ್ಯಗಳನ್ನು ಕನ್ನಡದಲ್ಲಿ ಅನುವಾದ ಮಾಡಿರುವುದಲ್ಲದೆ ಹತ್ತಾರು ಕೃತಿಗಳನ್ನು ವೆಮನ ಪೀಠಕ್ಕೆ ನೀಡಿದ್ದಾರೆ. ವೆಮನ ವಿಚಾರ ಬಹಳ ವಿಶಾಲವಾಗಿತ್ತು. ಜಗತ್ತೇ ನಮ್ಮದೊಂದು ಕುಟುಂಬ, ನಾವೆಲ್ಲರೂ ಅದರಲ್ಲಿರುವ ಮಾನವರು ನಾವೆಲ್ಲರೂ ಸಮನಾಗಿ ಬದುಕಬೇಕೆಂದು ಹೇಳಿದರು. ಒಳ್ಳೆಯದನ್ನು ಮಾಡು, ಒಳ್ಳೆಯವನಾಗಿರು, ಒಳ್ಳೆಯದನ್ನೂ ಇತರರಿಗೆ ಬಯಸು ಎನ್ನುವಂತ ಉತ್ತಮವಾದ ಸಂದೇಶವನ್ನ ಸಾರಿದರು ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ, ಮಹಾಯೋಗಿ ವೆಮನರ ಜೀವನ ಸಾಧನೆ, ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀ ಪರಶುರಾಮ್ ಹುಜರತಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ನಿರೂಪಣೆ ಮಾಡಿದರು. ಕುಮಾರಿ ಭಾವನಾ ವಂದಿಸಿದಳು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಿಂದ ಪಾಂಡುರಂಗ ದೇಸಾಯಿ, ನಫೀಜ್ ಅಂಜುಮಾ, ವಿನಯ್ ಕುಲಕರ್ಣಿ, ಅನಿತಾ ಎನ್, ಸಾವಿತ್ರಿ, ಸರಸ್ವತಿ, ಪದ್ಮಾವತಿ, ಶಿವಲೀಲಾ ಹಾಗೂ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅವರು ಬರೆದಿರುವಂಥ ಸುಮಾರು ಹತ್ತು ಕೃತಿಗಳು, ಸುಮಾರು ಒಂದು ಸಾವಿರದ ಆರುನೂರು ಪುಟಗಳುಳ್ಳ ಅಂತ ಆ ತೆಲುಗು ಭಾಷೆಯ ಪುಸ್ತಕವನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ದಿವಂಗತ ಎಸ್ ಆರ್ ಪಾಟೀಲ್ ಅವರು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಮಾಯೋಗಿ ಅಧ್ಯಯನ ಪೀಠ ಅಂತಿದೆ ಅವರ ಜೀವನ ಕುರಿತು, ಅಂದರೆ ಧಾರವಾಡದಲ್ಲಿ, ಅದಕ್ಕೆ ಆ ಪುಸ್ತಕಗಳನ್ನು ನೀಡಿ ಅವರ ಜೀವನ ಚರಿತ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎನ್ನುವಂಥ ರೀತಿಯಲ್ಲಿ ಆ ಪುಸ್ತಕಗಳನ್ನಲ್ಲಿ ನೀಡಿದ್ದಾರೆ. ಜೊತೆಗೆ ನಿಮಗೆ ಆ ಒಂದು ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರಬೇಕು, ಸಿ ಪಿ ಬ್ರೌನ್ ಅಂತ ಒಬ್ಬ ಇಂಗ್ಲಿಷ್ ಕವಿ ಬರ್ತಾನೆ. ಸಿ ಪಿ ಬ್ರೌನ್ ಬಂದಂಥ ಸಂದರ್ಭದಲ್ಲಿ ಇವರ ಸಂಪೂರ್ಣವಾದ ಸಾಹಿತ್ಯವನ್ನು ಓದ್ತಾನೆ. ಆ ಸಂಪೂರ್ಣವಾದ ಸಾಹಿತ್ಯವನ್ನ ತೆಲುಗು ಭಾಷೆಯಿಂದ ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡ್ತಾನೆ. ಭಾಷಾಂತರ ಮಾಡಿದಾಗ ಬಹಳ ಆಶ್ಚರ್ಯವಾಗ್ತಾ ಇದೆ. ಅವನ ಪ್ರಾರಂಭದ ಜೀವನ ಭೋಗವಿಲಾಸದ ಜೀವನ, ಮತ್ತೆ ಸನ್ಮಾರ್ಗಕ್ಕೆ ಬಂದಿರುವುದು ಆಶ್ಚರ್ಯ ಪಡ್ತಾನೆ. ಸನ್ಮಾರ್ಗಕ್ಕೆ ಬಂದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.